ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದ್ರಿಂದ ಕರ್ನಾಟಕಕ್ಕೆ ರಾಹುಕಾಲ ಬಂತೋ ಅಥವಾ ಸಿದ್ದರಾಮಯ್ಯ ಸಾಹೇಬ್ರು ಮುಖ್ಯಮಂತ್ರಿ ಆಗಿದ್ರಿಂದ ರಾಹುಕಾಲ ಒಕ್ಕರಿಸ್ತೋ ಅನ್ನೋ ಚರ್ಚೆ ಇದೀಗ ಕಾಂಗ್ರೆಸ್ ಪಾಳೆಯದಲ್ಲಿ ಅಷ್ಟೇ ಅಲ್ಲ, ಜನಸಾಮಾನ್ಯರು ಕೂಡ ಚರ್ಚೆ ಮಾಡ್ತಿದ್ದಾರೆ. ಹೀಗಾಗಿಯೇ ಮೊನ್ನೆಯಷ್ಟೇ ಶ್ರೀ ಚಂದ್ರಶೇಖರ್ ಸ್ವಾಮೀಜಿ ಸಿದ್ದರಾಮಯ್ಯ ಅವರೇ ಸಾಕು ಕುರ್ಚಿ ಬಿಟ್ಟು ಹೋಗಿ ಎಂದಿದ್ರು.
ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿಗಳಾಗಿ ಮಾಡಿ.
ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಒಂದು ವರ್ಷದಲ್ಲಿ ನೂರೆಂಟು ಅನಾಚಾರಗಳನ್ನ ಮಾಡಿತು. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಾಗಿನಿಂದಲೂ ರಾಜ್ಯಕ್ಕೆ ಒಕ್ಕರಿಸಿದ್ದ ಸಮಸ್ಯೆಗಳು ಒಂದೆರಡಲ್ಲ. ಅವು ಸಮಸ್ಯೆಗಳ ಅಥವಾ ರಾಹುಕಾಲದ ಎಫೆಕ್ಟ್ ಅನ್ನೋದನ್ನ ಕಾಂಗ್ರೆಸ್ಸಿಗರೇ ಉತ್ತರಿಸಬೇಕಿದೆ. ಆರಂಭದಿಂದಲೂ ಬರಗಾಲ ಬಂದು ರೈತರು ನಿರಂತರವಾಗಿ ಆತ್ಮಹತ್ಯೆಗೆ ಶರಣಾದ್ರು. ರೈತರ ಬೆಳೆಗೆ ನೀರು ಬಿಡದೆ ಕಾವೇರಿಯನ್ನ ನಿರಂತರವಾಗಿ ಜಲಾಶಯ ಇಂಗುವರೆಗೂ ತಮಿಳುನಾಡಿಗೆ ನೀರು ಬಿಟ್ರು. ಜನರು ಕುಡಿಯೋಕ್ ನೀರು ಸಿಗದೆ ಪರದಾಡಿದ್ರು. ಕಲುಷಿತ ನೀರು ಕುಡಿದು ನೂರಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ರು. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋಯಿತು. ಬೆಲೆ ಏರಿಕೆ ತಾಂಡವಾಡಲು ಆರಂಭಿಸಿತು. ನಿರುದ್ಯೋಗ ಉಲ್ಬಣಗೊಂಡಿತು. ಗೂಂಡಾಗಳ ದರ್ಬಾರ್ ಶುರುವಾದವು. ಮರ್ಡರ್, ಅತ್ಯಾಚಾರ, ಮಹಿಳೆಯರ ಮಾನಭಂಗ, ಕೋಮುಗಲಭೆ, ಪಾಕ್ ಪರ ಘೋಷಣೆ, ಭ್ರಷ್ಟಾಚಾರ, ಅಬ್ಬಬ್ಬಾ ಒಂದ ಎರಡ. ಜನರು ಈ ಕಾಂಗ್ರೆಸ್ ಸರ್ಕಾರದ ಸಹವಾಸವೇ ಬೇಡ ಎಂದು ಬ್ಯಾಗ್ ಹಿಡಿದು ಹೊರ ರಾಜ್ಯಗಳಿಗೆ ಗುಳೆ ಹೊರಟರು. ಇದೆಲ್ಲ ಅನಾಚಾರಗಳನ್ನ ನೋಡಿದ ಸ್ಟಾರ್ಟ್ಅಪ್ ಕಂಪನಿಗಳು, I T ಕಂಪನಿಗಳು, ವಿದೇಶಿ ಹೂಡಿಕೆಗಳು ಕರ್ನಾಟಕದಿಂದಲೇ ಕಾಲ್ಕಿತ್ವು. ಕಾಂಗ್ರೆಸ್ ಹಾಗೂ ಸಿದ್ದರಾಮಯ್ಯ ಸರ್ಕಾರಕ್ಕೆ ಒಕ್ಕರಿಸಿದ ರಾಹು ಕಾಲ್ಗುಣದ ಎಫೆಕ್ಟ್ ಎಂದು ಕನ್ನಡಿಗರು ಹಿಡಿ ಹಿಡಿ ಶಾಪ ಹಾಕಿದ್ರು. ಇದೀಗ ಶ್ರೀ ಚಂದ್ರಶೇಖರ್ ಸ್ವಾಮೀಜಿ ಅವರು ಸಮಾಜದ ಸ್ವಾಸ್ಥ್ಯ ಹಾಳಾಗುತ್ತಿದೆ, ಹೀಗಾಗಿ ದಯಮಾಡಿ ನೀವೇ ಮುಖ್ಯಮಂತ್ರಿ ಕುರ್ಚಿ ಬಿಟ್ಟು ಇಳಿರಿ ಎಂದಿದ್ದಾರೆ. ಇದಕ್ಕೆ ಕರ್ನಾಟಕದಲ್ಲಿ ಸೈಲೆಂಟ್ ಆಗಿದ್ದ ಸಿದ್ದರಾಮಯ್ಯ ಸಾಹೇಬರು ದೂರದ ಡೆಲ್ಲಿಗೆ ಹೋಗಿ ಸ್ವಾಮೀಜಿ ವಿರುದ್ಧವೇ ಕಿಡಿಕಾರಿದ್ದಾರೆ.
ಹೇಳ್ಕೊಟ್ಟು ಮಾಡಿಸಿರೋದು, ಹೇಳ್ಕೊಟ್ಟು ಮಾಡಿಸಿರೋದು.
ಸ್ವಾಮೀಜಿಗಳು ಅಂದ್ರೆ ಸದಾ ಉರಿದು ಬೀಳುವ ಸಿದ್ದರಾಮಯ್ಯನವರು ಎಂದಿನಂತೆ ತಮ್ಮ ವರಸೆಯನ್ನ ತೋರಿಸಿದ್ದಾರೆ. ರಾಜ್ಯದ ಯಾವುದೇ ಸಮುದಾಯದ ಸ್ವಾಮೀಜಿಗಳೇ ಇರಲಿ, ಅವರಿಗೆ ಅಪಮಾನ ಮಾಡೋದು, ಅವ್ರ ಮುಂದೆ ಗರ್ವ ಧಿಮಾಕ್ ತೋರ್ಸೋದು ಸಿದ್ದರಾಮಯ್ಯನವರು ಈ ಹಿಂದಿನಿಂದಲೂ ಮಾಡ್ಕೊಂಡು ಬಂದಿದ್ದಾರೆ. ಹಿಜಾಬ್ ವಿಚಾರವಾಗಿ ಸ್ವಾಮೀಜಿಗಳಿಗೆ ಹೋಲಿಕೆ ಮಾಡೋದು, ಮಠಗಳನ್ನ ಹೀಯಾಳಿಸೋದು, ಸ್ವಾಮೀಜಿಗಳಿಗೆ ಅಗೌರವ ತೋರಿಸೋದು ಸಿದ್ದರಾಮಯ್ಯ ಅವರ ಗುಣ.
ಸ್ವಾಮೀಜಿಗಳು ಹಾಕೊಳ್ಳಲ್ವ ತಲೆ ಮೇಲೆ?
ಹಾಕೊಂಡ್ ಫಿಲಮ್ ನೋಡಿದಾರೆ ಮೊನ್ನೆ ಹೋಗಿ ಅವರು. ಹಾಕೊಂಡ್ ಫಿಲಮ್, ಕಾಶ್ಮೀರಿ ಫಿಲಮ್.
ಹಾಕೊಳ್ಳಿ ಬಿಡಿ, ಏನ್ ನಿಮ್ಗೆ ತೊಂದ್ರೆ ಏನು? ಸ್ವಾಮೀಜಿಗಳು ಹಾಕೊಳ್ಳಲ್ವ ತಲೆ ಮೇಲೆ?
ಹಾಕೊಂಡ್ ಫಿಲಮ್ ನೋಡಿದಾರೆ ಮೊನ್ನೆ ಹೋಗಿ ಅವರು.
ಹಾಕೊಂಡ್ ಫಿಲಮ್ ಕಾಶ್ಮೀರಿ ಫಿಲಮ್.
ಹಾಕೊಳ್ಳಿ ಬಿಡಿ, ಏನ್ ನಿಮ್ಗೆ ತೊಂದ್ರೆ ಏನು?
ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಸಮಾಜದಲ್ಲಿ ಆಗುವ ಅನಾಚಾರಗಳನ್ನು ತಡೆಯೋದು ಸ್ವಾಮೀಜಿಗಳ ಕರ್ತವ್ಯ. ಹೀಗಾಗಿಯೇ ಸ್ವಾಮೀಜಿಗಳು ಮುಖ್ಯಮಂತ್ರಿ ಬದಲಾದ್ರೆ ಕರ್ನಾಟಕದಲ್ಲಿ ಎಲ್ಲವೂ ಬದಲಾಗಲಿದೆ ಎಂದು ಹೇಳಿದ್ದಾರೆ. ಸಿದ್ದರಾಮಯ್ಯ ಸಾಹೇಬ್ರೆ, ನಿಮ್ಮನ್ನ ಕನ್ನಡಿಗರು ಕೇವಲ ಒಂದು ವರ್ಷ ಸಹಿಸ್ಕೊಳ್ಳಕ್ ಸಾಧ್ಯವಾಗಿಲ್ಲ. ಯಾವಾಗ ರಾಜೀನಾಮೆ ಕೊಡ್ತೀರಿ ಹೇಳಿ? ಕುರ್ಚಿಯಿಂದ ತಾವೇ ಇಳಿದು ನಿಮ್ಮ ಘನತೆ ಉಳಿಸ್ಕೊಳ್ಳಿ. ಇಳಿಸುವವರೆಗೂ ಬಿಟ್ಕೋಬೇಡಿ.